2024-25ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಈ ಫಲಿತಾಂಶ ನಮ್ಮ ಶಾಲೆಯ ಒಂದು ಕೀರ್ತಿ ಪತಾಕೆಯನ್ನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹಾರಿಸೋಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಸರ್ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹರಿಕೃಷ್ಣ ಅವರು, ಪ್ರಾಂಶುಪಾಲರಾಗಿರ್ತಕ್ಕಂಥ ನಿರ್ಮಲಾ ಮೇಡಮ್ ಅವರು ಮತ್ತು ಎಲ್ಲ ಈ ಸಂಸ್ಥೆಯ ಬೋಧಕ ಸಿಬ್ಬಂದಿಯವರು, ಎಲ್ಲಕ್ಕಿಂತ ಹೆಚ್ಚಾಗಿ ಆ ವಿದ್ಯಾರ್ಥಿಗಳು, ಪೋಷಕರಿಗೆ ಈ ಫಲಿತಾಂಶ ಒಂದು ಸಕ್ಸಸ್ಸನ್ನು ಅವರಿಗೆ ನಾನು ಸಲ್ಲಿಸೋಕ್ಕೆ ಮೊದಲು ಇಷ್ಟಪಡ್ತೀನಿ.
Glad moment for us. As the principal of Greenwoods International School, I take the opportunity to thank my management, my colleagues, our HM and our students for working hard all the year throughout. And the highest scoring of our student Kirtana is 619, Varsha has scored 615 and Shravani 613. So we stand second in KGF level and first in our Hubli level. So thankful for all my colleagues, students, and all the teaching and non-teaching staff. Percentage.
ಈ ಕಳೆದ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಲ್ಲಿ 27 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. 27 ವಿದ್ಯಾರ್ಥಿಗಳಲ್ಲಿ 25 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 90%ರಷ್ಟು ಫಲಿತಾಂಶವನ್ನು ನೀಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಿಗೆ ಜಿಲ್ಲಾ ಮಟ್ಟದಲ್ಲಿ 4ನೇ ರ್ಯಾಂಕ್ ಅಂತಕ್ಕಂಥದ್ದು ಮತ್ತು ತಾಲೂಕು ಮಟ್ಟದಲ್ಲಿ 2ನೇ ರ್ಯಾಂಕ್ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಕೀರ್ತನ 619 ಅಂಕಗಳನ್ನು ಪಡ್ಕೊಂಡು ಜಿಲ್ಲಾ ಮಟ್ಟದಲ್ಲಿ 4ನೇ ರ್ಯಾಂಕು ಮತ್ತು ತಾಲೂಕು ಮಟ್ಟದಲ್ಲಿ 2ನೇ ರ್ಯಾಂಕ್ ಅಂತಕ್ಕಂಥ ಪಡ್ಕೊಂಡು ನಮ್ಮೆಲ್ಲರ ಪರವಾಗಿ ಆಕೆಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೂ 4 ವಿದ್ಯಾರ್ಥಿಗಳು 600 ಅಂಕಗಳಂತಕ್ಕಂಥ ದಾಟವ್ರೆ. ವರ್ಷ 615 ಮಾರ್ಕ್ಸ್ ಅಂತ ತಗೊಂಡವ್ರೆ, ಶ್ರಾವಣಿ 613, ಮೋನಿಕಾ 600 ಮಾರ್ಕ್ಸ್ ಅಂತಕ್ಕಂಥ ತಗೊಂಡವ್ರೆ. ಇರ್ತಕ್ಕಂಥ 27 ವಿದ್ಯಾರ್ಥಿಗಳಲ್ಲಿ ಸುಮಾರು 9 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಂತಕ್ಕಂಥ ಪಡ್ಕೊಂಡವ್ರೆ. ಉಳಿರ್ತಕ್ಕಂಥ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಅಂತಕ್ಕಂಥದ್ದು ತಗೊಂಡವ್ರೆ. ಇಡೀ ನಮ್ಮ ಕ್ಯಾಸಂಬಳ್ಳಿ ಮತ್ತು ಬೇತಮಂಗಲ ಹೋಬಳಿ ಮತ್ತು KGF ಗ್ರಾಮಾಂತರದಲ್ಲಿ ಎಷ್ಟು ಶಾಲೆಗಳಿದೆ, ಸುಮಾರು 25 ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಒಂದು ರ್ಯಾಂಕ್ ಅಂತಕ್ಕಂಥದ್ದನ್ನು ಖಂಡಿತವಾಗೂ ನಮ್ಮ ಶಾಲೆಯಿಂದ ಕೊಡ್ತೀವಿ ಅಂತಕ್ಕಂಥದ್ದು ಈ ಒಂದು ಮುಖಾಂತರ, ಸಭೆ ಮುಖಾಂತರ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಲೆ ಅಂತಕ್ಕಂಥ ಗ್ರಾಮೀಣ ಮಟ್ಟದಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ನೀಡ್ತಾ ಇದೆ. ಅದಕ್ಕೆ ಒಂದು ನಿದರ್ಶನನೇ ಈ ಫಲಿತಾಂಶ ಅಂತಕ್ಕಂಥದ್ದು. ಕಳೆದ ವರ್ಷವೂ ಸಹ ಇಡೀ ತಾಲೂಕಲ್ಲಿ 2 ಶಾಲೆಗಳು 100% ಫಲಿತಾಂಶ ಕೊಟ್ಟು, ಅದರಲ್ಲಿ ನಮ್ಮ ಶಾಲೆನೂ ಸಹ ಒಂದಾಗಿತ್ತು. ಈ ವರ್ಷ ಇಡೀ ತಾಲೂಕಲ್ಲಿ ಸೆಕೆಂಡ್ ಅಂತಕ್ಕಂಥದ್ದು ಹೈಯೆಸ್ಟ್ ಅಂತಕ್ಕಂಥ ಕೊಟ್ಟಿದ್ದೀವಿ. ಇಲ್ಲಿ ಗ್ರೀನ್ ವುಡ್ಸ್ ಅಂತಕ್ಕಂಥ ಸಂಸ್ಥೆಯಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಇದೊಂದು ನಿದರ್ಶನವಾಗಿದೆ. ಇಷ್ಟು ಈ ಫಲಿತಾಂಶಕ್ಕೆ ಬರೋಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಪ್ರಾಂಶುಪಾಲರು ಮತ್ತು ಎಲ್ಲ ನನ್ನ ವೃತ್ತಿ ಬಾಂಧವರು ಇವರ ಸಹಕಾರದಿಂದ ಈ ಒಂದು ಸಾಧನೆ ಅಂತಕ್ಕ ಮಾಡೋಕ್ಕೆ ಕಾರಣವಾಯಿತು. ಎಲ್ರಿಗೂ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ, ಈ ಒಂದು ಕಾರ್ಯಕ್ರಮ ಮುಖಾಂತರ ಎಲ್ರಿಗೂ ನನ್ನ ಒಂದು ವೈಯಕ್ತಿಕವಾಗಿ ಪ್ರತಿಯೊಬ್ಬ ಟೀಚರ್ಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ವಿದ್ಯಾರ್ಥಿಗಳು ಏನು ಈ ಒಂದು ಸಾಧನೆ ಮಾಡೋರೆ, ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಸಾಧನೆ ಅಂತಕ್ಕ ಮಾಡಿ ಅವ್ರ ತಂದೆ ತಾಯಿಗೆ ಕೀರ್ತಿ ಅಂತಕ್ಕಂಥ ಅಂದ್ಕೊಳ್ಳಿ ಅಂತಕ್ಕಂಥದ್ದು ಆಶಿಸ್ತಾ ಇದ್ದೀನಿ.
My 10th grade in Greenwoods International School. I scored 615 in my 10th board examination. I am very thankful for my teachers, parents and Greenwoods management for their support. And I scored 100 out of 100 in science and Hindi, and I scored obviously 125 out of 125 in Kannada. I am very thankful for my teachers and my parents especially. I am very lucky to have such a great parents, and I hope the next batch of 25-26 will score more than us. Thank you.
I completed my 10th standard in Greenwoods International School. I scored 613. I'm not satisfied with my marks. I'm going to put re-evaluation. But for the success, everything is my teachers. Without my teachers, I can't even achieve anything. Thank you.
Myself Keerthana. I pursued 10th in Greenwoods International School. I scored 619. For this, my teachers and my parents are the best backbone to my success. Thank you.